Hubballi Ankola ರೈಲು ಮಾರ್ಗ ಯೋಜನೆಯ ಬಗ್ಗೆ ಸ್ವಯಂ ಘೋಷಿತ ಪರಿಸರವಾದಿಗಳು ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನ ನೀಡಿ ತಡೆಯಾಜ್ಞೆ ತಂದಿದ್ದ ಪರಿಣಾಮ ಈ ಯೋಜನೆ ಸುಮಾರು 20 ವರ್ಷಗಳ ಕಾಲ ನೆನೆಗುದಿಗೆ ಬೀಳುವಂತಾಗಿದ್ದು, ಯೋಜನೆಯ ವೆಚ್ಚ 4 ಪಟ್ಟು ಏರಿಕೆಯಾಗಿದೆ ಎಂದು ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿ ಕಾರ್ಯದರ್ಶಿ ರಾಜೀವ್ ಗಾಂವ್ಕರ್ ಆರೋಪಿಸಿದ್ದಾರೆ. ಸೋಮವಾರ ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 1999ರಲ್ಲಿ ಈ ಯೋಜನೆಯ ವೆಚ್ಚ 991 ಕೋಟಿ ರೂಪಾಯಿ ಇದ್ದಿದ್ದು, ಈಗ 3991 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಯೋಜನೆ ವಿಳಂಬದಿಂದ 300 ಕೋಟಿ ರೂಪಾಯಿ ಯೋಜನಾ ವೆಚ್ಚ ಏರಿಕೆಯಾಗಿದ್ದು, ಸಾರ್ವಜನಿಕರ ತೆರಿಗೆ ಹಣ ವ್ಯರ್ಥವಾಗಲಿದೆ. ಇದಕ್ಕೆ ಸೋಕಾಲ್ಡ್ ಪರಿಸರವಾದಿಗಳು ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡಿ ತಡೆಯಾಜ್ಞೆ ತಂದಿರುವುದೇ ಕಾರಣವಾಗಿದೆ ಎಂದು ರಾಜೀವ್ ಗಾಂವ್ಕರ್ ಆರೋಪಿಸಿದ್ದಾರೆ. Hubballi Ankola ರೈಲ್ವೆ ಯೋಜನೆಯನ್ನ 1999ರಲ್ಲಿ ವಾಜಪೇಯಿ ಅವರು ಉದ್ಘಾಟಿಸಿದ್ರು. ಕಲಘಟಗಿಯವರೆಗೆ 34 ಕಿಲೋಮೀಟರ್ ಕಾಮಗಾರಿ ಕೂಡ ಪೂರ್ಣವಾಗಿತ್ತು. 2001ರಲ್ಲಿ ಪಾಂಡುರಂಗ ಹೆಗಡೆ ಎನ್ನುವ ಸೋಕಾಲ್ಡ್ ಪರಿಸರವಾದಿ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತಂದಿದ್ರು. ಇದರಿಂದ ಈ ಯೋಜನೆಗೆ 20 ವರ್ಷಗಳ ಹಿನ್ನಡೆ ಉಂಟಾಯಿತು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾದಾಗ ಈ ಯೋಜನೆಯನ್ನ ಕ್ಲಿಯರ್ ಮಾಡಿದ್ರು. ಆ ನಂತರದಲ್ಲಿ ಬೆಂಗಳೂರಿನ ವೃಕ್ಷ ಫೌಂಡೇಶನ್ ಎಂಬ ಸಂಸ್ಥೆ ಮತ್ತೆ ತಡೆಯಾಜ್ಞೆ ತಂದಿದ್ರು. ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿ ಈ ತಡೆಯಾಜ್ಞೆಯನ್ನ ತೆರವುಗೊಳಿಸಿ ಮುಂದಿನ ಕ್ರಮಕ್ಕೆ ಅವಕಾಶ ಕೊಡಿ ಎಂದು ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯ ತಡೆಯಾಜ್ಞೆ ತೆರವು ಮಾಡಿ ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ಗೆ ಈ ವಿಷಯ ಶಿಫಾರಸು ಮಾಡಿದೆ. ವೃಕ್ಷ ಫೌಂಡೇಶನ್ನವರು Hubballi Ankola ರೈಲ್ವೆ ಮಾರ್ಗ ಕಾಳಿ ಮೀಸಲು ಪ್ರದೇಶದ ನಡುವೆಯಿಂದ ಹಾದು ಹೋಗುತ್ತದೆ, ಇಕೋ ಸೆನ್ಸಿಟಿವ್ ಝೋನ್ ಮಧ್ಯದಿಂದ ಹಾದು ಹೋಗುತ್ತದೆ ಎಂದು ಹೇಳಿ ನ್ಯಾಯಾಲಯದಿಂದ ತಡೆಯಾಜ್ಞೆಯನ್ನ ಪಡೆದುಕೊಂಡಿದ್ರು. ಈ ಬಗ್ಗೆ ಕಾಳಿ ಟೈಗರ್ ರಿವರ್ಸ್ ಫಾರೆಸ್ಟ್ನಿಂದ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿಯನ್ನ ಪಡೆದುಕೊಂಡಿದ್ದು, Hubballi Ankola ರೈಲ್ವೆ ಮಾರ್ಗ ಯೋಜನೆ ಹಾಗೂ ಪರಿಸರ ಸೂಕ್ಷ್ಮ ವಲಯದ ನಡುವಿನ ಅಂತರ ಅಂದಾಜು 14 ಕಿಲೋಮೀಟರ್ ಇದೆ ಎಂದು ಮಾಹಿತಿ ನೀಡಿದ್ದಾರೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಪಡೆದುಕೊಂಡ ನಕ್ಷೆಯನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ನಂತರ ತಡೆಯಾಜ್ಞೆ ತೆರವು ಆಗಿದೆ. ಸೋಕಾಲ್ಡ್ ಪರಿಸರವಾದಿಗಳು ನ್ಯಾಯಾಲಯಕ್ಕೆ ನೀಡಿದ ತಪ್ಪು ಮಾಹಿತಿಯಿಂದ 20 ವರ್ಷ ಅಭಿವೃದ್ಧಿ ಹಿಂದಕ್ಕೆ ಬಿದ್ದಿದೆ ಎಂದರು. ಜುಲೈ 16ಕ್ಕೆ ನ್ಯಾಷನಲ್ ವೈಲ್ಡ್ ಲೈಫ್ ಮಂಡಳಿ ರೈಲ್ವೆ ಮಾರ್ಗದ ಯೋಜನೆ ಅಧ್ಯಯನಕ್ಕೆ ಬರಲಿದ್ದು, ಅನುಮತಿ ನೀಡುವ ವಿಶ್ವಾಸವಿದೆ ಎಂದರು.
Hubballi Ankola ರೈಲ್ವೆ ಯೋಜನೆ ಉತ್ತರ ಕನ್ನಡ ಜನರದ ಒಂದು ಲಾಂಗ್ ಪೆಂಡಿಂಗ್ ಡ್ರೀಮ್ ಪ್ರಾಜೆಕ್ಟ್. ಇದು ಹಲವಾರು ಹಂತಗಳನ್ನು ದಾಟಿ ಈಗ ಮಾನ್ಯ ಹೈಕೋರ್ಟ್ ಇದನ್ನು ಸೆಂಟ್ರಲ್ ವೈಲ್ಡ್ ಲೈಫ್ ಬೋರ್ಡ್ಗೆ ರೆಫರ್ ಮಾಡಿದೆ. ಈ ತಿಂಗಳಲ್ಲಿ ಬಹುಶಃ ಸೆಂಟ್ರಲ್ ಕಮಿಟಿಯಲ್ಲಿ ಬಂದು ಇದನ್ನು ಅಧ್ಯಯನ ಮಾಡಲಿದೆ. ಅಧ್ಯಯನ ಮಾಡಿ ತಮ್ಮ ರಿಪೋರ್ಟನ್ನು ಹೈಕೋರ್ಟ್ಗೆ ಸಲ್ಲಿಸುತ್ತೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಅವರು ಇದು ಪಾಸಿಟಿವ್ ರಿಪೋರ್ಟ್ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ Hubballi Ankola ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಬಂದರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಕಾಣಬಹುದು ಅಂತ. ಈ ಯೋಜನೆಯಿಂದ PIL petition ಅಲ್ಲಿ ಹೇಳಾಗಿತ್ತು, ಇದು ಸೆಂಟ್ರಲ್ ಎನ್ವೈರ್ಮೆಂಟ್ ಝೋನ್ ಇದರಿಂದ ಹಾಳಾಗ್ತಾ ಇದೆ ಅಂತ ಒಂದು ಆಪಾದನೆ ಮಾಡಿದ್ರು. ನಾವು ಇದನ್ನ MOF approved ಏಜೆನ್ಸಿಯಿಂದ ಒಂದು ಹೊಸ ಮ್ಯಾಪನ್ನು ತಯಾರಿಸಿ ಇದನ್ನ ಕೋರ್ಟ್ ಮುಂದೆ ಇಟ್ಟಿದ್ವಿ. ಇದರಿಂದ ಯಾವುದೇ ಪರಿಸರದ ಹಾನಿ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾನಿ ಇಲ್ಲ ಅಂತ ತಕ್ಷಣನೇ ಮರಗಳು ಹೋಗಲ್ಲ ಅಂತಲ್ಲ, ಖಂಡಿತವಾಗ್ಲೂ ಮರಗಳು ಹೋಗ್ತವೆ. ಅದಕ್ಕಾದ ರೆಮಿಡೀಸ್ ಆ ಪ್ರಾಜೆಕ್ಟ್ ಅಲ್ಲಿ ಇರ್ತದೆ. ಬಟ್ ಎಕೋ ಸೆನ್ಸಿಟಿವ್ ಝೋನ್ ಆಗಲಿ, ಕಾಳಿ ಟೈಗರ್ ರಿಸರ್ವ್ ಆಗಲಿ, ಇದರಿಂದ ಹ್ಯಾಂಪರ್ ಆಗಲ್ಲ ಅಂತ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ.
Hubballi Ankola railway ಮಾರ್ಗ ನಿರ್ಮಾಣಗೊಂಡ್ರೆ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ ತಾಲೂಕಿನ ಜನರಿಗೆ ತುಂಬಾ ಅನುಕೂಲವಾಗಲಿದೆ. ಕಾರವಾರದಿಂದ ಪ್ರತಿದಿನ ಗೋವಾಕ್ಕೆ ಉದ್ಯೋಗ ನಿಮಿತ್ತ ಸಂಚರಿಸುವಂತೆ ಪ್ರತಿದಿನ ಹುಬ್ಬಳ್ಳಿಗೆ ಸಂಚರಿಸಬಹುದು. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ಉದ್ಯೋಗಾವಕಾಶ ಪಡೆದುಕೊಳ್ಳಲು ಅನುಕೂಲವಾಗಲಿದೆ. ವ್ಯಾಪಾರಿ ಸರಕುಗಳು ಕಡಿಮೆ ಬೆಲೆಗೆ ಲಭ್ಯವಾಗಲಿದ್ದು, ಈ ಎಲ್ಲ ಕಾರಣಗಳಿಂದ ಈ ರೈಲ್ವೆ ಯೋಜನೆ ಜಿಲ್ಲೆಯ ಪಾಲಿಗೆ ಅವಶ್ಯವಾಗಿದೆ ಎಂದು ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಹೇಳಿದರು.
ಈ ಅಂಕೋಲಾ ಹುಬ್ಳಿ ರೈಲ್ವೆ ಮಾರ್ಗಕ್ಕೆ ಈಗ ಅದು ಪ್ರಾಜೆಕ್ಟ್ ಆಗುವಾಗ ಏನು ಇತ್ತು, ಈಗ 4 ಪಟ್ಟು ಹೆಚ್ಚು ದುಡ್ಡನ್ನು ಪ್ರಾಜೆಕ್ಟ್ನಲ್ಲಿ ಹಾಕಬೇಕಾಗ್ತದೆ. ಹೀಗಾಗಿ ಕೇಂದ್ರ ಸರ್ಕಾರ ಹಾಗೂ ರೈಲ್ವೆ ಇದು ಈ ಹಣವನ್ನು ಬ್ಯಾರ್ ಮಾಡಬೇಕು. ಇದು ಯಾರ್ದು ದುಡ್ಡಲ್ಲ, ಸಾರ್ವಜನಿಕರೇ ದುಡ್ಡು. ಹೀಗಾಗಿ ಏನಾಗ್ತದೆ ಕೇಳಿದ್ರೆ ತುಂಬ ಹಾನಿ ಅನುಭವಿಸಿದೆ ಈ ಪರಿಸರವಾದಿಗಳು ಏನು ಮುಂದಿಟ್ಟು ಇದು ಮಾಡಿದ್ದಾರೆ. ಈಗ ನಾವು ನಮಗೆ ಇವತ್ತೇ ಸಿಕ್ಕಿದಂಥ ನಕ್ಷೆ ಇದು ನೋಡಿಕೊಂಡು ಮ್ಯಾಪ್ ನೋಡಿದ್ರೆ ಅದ್ರ ಬಗ್ಗೆ ಅವರನ್ನು ವಾದಿಸಿದ್ದು ಅದರಲ್ಲಿ ಏನು ಸತ್ಯ ಇಲ್ಲ ಅಂತ ಹೇಳಿಕೊಂಡು ಬರ್ತದೆ. ಯಾಕೆ ಕೇಳಿದ್ರೆ ಅದು ಹಾದು ಹೋಗುವ ರೋಡು ಕೂಡ ಈ ಪ್ರೆಸೆಂಟ್ ಇರುವ ರಸ್ತೆ ಸಾರಿಗೆಗೆ ಹೊಂದ್ಕೊಂಡೇ ಇದೆ. ಹಾಗಾಗಿ ಬಹಳಷ್ಟು ಹಾನಿಗಳು ಇಲ್ಲಿ ಆಗುವುದಿಲ್ಲ ಅನ್ನುವಂಥದ್ದು ವಿಚಾರ.
ಸುದ್ದಿಗೋಷ್ಠಿಯಲ್ಲಿ ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿಯ ಉಪಾಧ್ಯಕ್ಷ ವೆಂಟು ಮಾಸ್ತರ, ಖಜಾಂಚಿ ಡಾಕ್ಟರ್ ಮಹೇಶ್ ಗೋಳಿಕಟ್ಟೆ ಉಪಸ್ಥಿತರಿದ್ದರು. ರಸ್ತೆ ಕಾಮಗಾರಿಗಳ ಕುರಿತಾಗಿ ಯಾವುದೇ ರೀತಿಯ ಕಾರಣಗಳನ್ನು ಹೇಳದೆ ತುರ್ತಾಗಿ ಪೂರ್ಣಗೊಳಿಸಬೇಕು. ಕಾಮಗಾರಿಯಿಂದಾಗುತ್ತಿರುವ ಅವಘಡಗಳನ್ನು ತಪ್ಪಿಸಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಲೋಕಸಭಾ ಸದಸ್ಯ ಅನಂತಕುಮಾರ್ ಹೆಗಡೆ ಎನ್ಎಚ್ಎಐ ಹಾಗೂ ರಸ್ತೆ ಕಾಮಗಾರಿ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಸೋಮವಾರ ಜರುಗಿದ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿ ಕುರಿತಾದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಎನ್ಎಚ್ಎಐಯಿಂದ ವಿವಿಧ ಕಂಪನಿಗಳ ಮೂಲಕ ಕೈಗೊಳ್ಳಲಾಗಿರುವ ರಸ್ತೆ ಕಾಮಗಾರಿಗಳ ಪ್ರಗತಿಯು ನಿರಾಶಾದಾಯಕವಾಗಿದೆ. ಈ ಕಾಮಗಾರಿಗಳ ದೆಸೆಯಿಂದ ಜನರು ಕಷ್ಟಪಡುವಂತಾಗಿದೆ. ಸಂಚಾರದ ಸಂದರ್ಭದಲ್ಲಿ ಪ್ರಾಣಹಾನಿ ಕೂಡ ಸಂಭವಿಸುತ್ತಿದೆ. ಇದಕ್ಕೆಲ್ಲ ರಸ್ತೆ ಕಾಮಗಾರಿಯ ಅವೈಜ್ಞಾನಿಕ ಯೋಜನಾ ನಕ್ಷೆಯೇ ಕಾರಣವಾಗಿದೆ. ಈ ಕೂಡಲೇ ರಸ್ತೆ ಕಾಮಗಾರಿಯಿಂದಾಗಿ ಪ್ರತಿಯೊಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು ಹಾಗೂ ಅಗತ್ಯ ರಸ್ತೆ ಸುರಕ್ಷತಾ ಕ್ರಮವನ್ನ ಅನುಸರಿಸಬೇಕು ಎಂದು ಅಧಿಕಾರಿಗಳಿಗೆ ನಿರ್ದೇಶಿಸಿದರು. ಎನ್ಎಚ್ಎಐ ಹಾಗೂ ವಿವಿಧ ಕಂಪನಿಗಳ ಮೂಲಕ ಕೈಗೊಳ್ಳಲಾಗಿರುವ ಖಾನಾಪುರ ಗೋವಾ, ಶಿರಸಿ ಹಾವೇರಿ, ಶಿರಸಿ ಕುಮಟಾ ಹಾಗೂ karwar ಭಟ್ಕಳ ಹೆದ್ದಾರಿಯ ಕಾಮಗಾರಿಗಳು ಆಮೆಗತಿಯಲ್ಲಿ ಸಾಗುತ್ತಿದ್ದು, ಸಾರ್ವಜನಿಕರ ಸಂಚಾರಕ್ಕೆ ಹಾಗೂ ಜೀವಕ್ಕೆ ಅಪಾಯವನ್ನ ತಂದಿಡುತ್ತಿದೆ. ಈ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಕುಂಟು ನೆಪ ಹೇಳದೆ ಕಾಮಗಾರಿಯನ್ನ ಶೀಘ್ರವಾಗಿ ಪೂರ್ಣಗೊಳಿಸಬೇಕು.
ಅದಕ್ಕೂ ಮುಂಚೆ ಅನಾನುಕೂಲವಾಗುತ್ತಿರುವ ಪ್ರದೇಶಗಳಲ್ಲಿ ಪರ್ಯಾಯ ರಸ್ತೆ ಸೌಕರ್ಯವನ್ನ ಒದಗಿಸಬೇಕು ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಬೆಳಗಾವಿ ಗೋವಾ ಹೆದ್ದಾರಿ ಕಾಮಗಾರಿಯಿಂದ 36 ಸ್ಥಳಗಳನ್ನು ಗುರುತಿಸಲಾಗಿದ್ದು, ಅಲ್ಲಿ ಪ್ರತಿನಿತ್ಯ ಟ್ರಾಫಿಕ್ ಜಾಮ್ ಸಮಸ್ಯೆ ಇದ್ದು, ಈಗಿಂದಲೇ ಆ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಆಗಸ್ಟ್ ಅಂತ್ಯದೊಳಗೆ ರೋಡ್ ಮ್ಯಾಪ್ ಕೆಲಸ ಮುಗಿಸಿ ಮಾಹಿತಿಯನ್ನ ಕೊಡಬೇಕು. ಅರಣ್ಯ ಕಂದಾಯ ಇಲಾಖೆಯಿಂದ ಯಾವುದೇ ಹಸ್ತಕ್ಷೇಪವಿಲ್ಲ. ಹೀಗಾಗಿ ಗಾಳಿಯಲ್ಲಿ ಗುಂಡು ಹಾರಿಸುವ ಕಾರ್ಯವೆಸಗದೆ ನಿಗದಿತ ಸಮಯದೊಳಗೆ ಬದ್ಧತೆಯಿಂದ ಕಾರ್ಯನಿರ್ವಹಿಸಬೇಕು. ಒಂದು ತಿಂಗಳೊಳಗಾಗಿ ಈ ಸಮಸ್ಯೆ ಬಗೆಹರಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಬೇಲೆಕೇರಿ ಶಿರಸಿ ಹೆದ್ದಾರಿಗೆ ಸಂಬಂಧಿಸಿದಂತೆ ನೇವಿ, ಅರಣ್ಯ ಹಾಗೂ ಕಂದಾಯ ಇಲಾಖೆಯ ಸಹಕಾರವಿದ್ದು ಯಾವ ಸಮಸ್ಯೆಯೂ ಇಲ್ಲ. ಈ ರಸ್ತೆಯು ವಿಮಾನ ನಿಲ್ದಾಣದ ಅಕ್ಕಪಕ್ಕವೇ ಬರುವುದರಿಂದ ಮುಂಚಿತವಾಗಿಯೇ ರಸ್ತೆ ಯೋಜನೆಯ ಕುರಿತು ಡಿಸಿಗಳಿಗೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು ಹಾಗೂ ಈ ಬಗ್ಗೆ ಸಭೆ ಕರೆಯಬೇಕು, ಡಿಪಿಆರ್ ಬಗ್ಗೆ ಮಾಹಿತಿಯನ್ನ ನೀಡಬೇಕು ಎಂದು ಹೇಳಿದರು. ಕುಮಟಾ ಶಿರಸಿ ಹೆದ್ದಾರಿ ಕಾಮಗಾರಿಯಲ್ಲಿ 4 ಗ್ರಾಮಗಳ ಸಮಸ್ಯೆ ಇದ್ದು, 3 ಬಗೆಹರಿದಿದ್ದು ಒಂದು ಸಮಸ್ಯೆ ಬಾಕಿ ಇದೆ. ಅದನ್ನ ಒಂದು ವಾರದೊಳಗೆ ಎನ್ಎಚ್ಎಐ ಅಧಿಕಾರಿಗಳು ಬಗೆಹರಿಸಬೇಕು. ಕಾಮಗಾರಿಯಲ್ಲಿ ವಿಳಂಬ ನೀತಿ ಅನುಸರಿಸಿದ್ರೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳಿಗೆ ತಿಳಿಸಿದ ಅವರು, ಈ ಕಾಮಗಾರಿಯು ಅತ್ಯಂತ ನಿಧಾನವಾಗಿ ಸಾಗುತ್ತಿದ್ದು ಜನತೆಯ ಅಸಮಾಧಾನಕ್ಕೆ ಕಾರಣವಾಗಿದೆ. ನೆಪ ಹೇಳದೆ ಸ್ಥಳಕ್ಕೆ ಭೇಟಿ ನೀಡಿ ಟೈಮ್ಲೈನ್ ಹೊಂದಿಸಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ. ಅಚವೆ ಮುಖಾಂತರ ಶಿರಸಿಗೆ ಹೋಗುವ ರಸ್ತೆಯನ್ನ ಪರ್ಯಾಯವಾಗಿ ಬಳಸಿಕೊಳ್ಳಲು ಅನುಕೂಲವಾಗುವಂತೆ ಕಾಮಗಾರಿಯನ್ನ ಕೈಗೊಳ್ಳಬೇಕು. ಇದರಿಂದ ಜನರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಹಾವೇರಿ ಶಿರಸಿ ಹೆದ್ದಾರಿಗೆ ಸಂಬಂಧಿಸಿದಂತೆ ತಾಂತ್ರಿಕ ಸಮಸ್ಯೆ ಬಗೆಹರಿಸಬೇಕು. ಮರ ಕಡಿಯಲಿಕ್ಕೆ ಅನುಮತಿ ನೀಡಲಾಗುವುದು. ಅರಣ್ಯ ಒತ್ತುವರಿಯಾಗದಂತೆ ಆರ್ಒಡಬ್ಲ್ಯೂ ಪ್ರಕಾರವೇ ರಸ್ತೆ ಕಾಮಗಾರಿಯನ್ನ ಮಾಡಬೇಕು. ಜಾಗ ಬದಲಾವಣೆ ಮಾಡಿ ಕೋರ್ಟ್ ಕಚೇರಿ ಅಂತ ಓಡಾಡದೆ ಕಾಮಗಾರಿ ವಿಳಂಬವಾಗದಂತೆ ನೋಡಿಕೊಳ್ಳಬೇಕು. ಪಿಡಿ ಅವರು ಜಾಗ ಬದಲಾವಣೆಗೆ ಅವಕಾಶ ನೀಡಬಾರದು ಎಂದು ತಿಳಿಸಿದರು. karwar ಭಟ್ಕಳ ಹೆದ್ದಾರಿ ಕಾಮಗಾರಿ ವಿಚಾರವಾಗಿ ಶಾಶ್ವತ ಪರಿಹಾರವನ್ನ ಜನರು ನಿರೀಕ್ಷಿಸುತ್ತಿದ್ದಾರೆ. ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿಯನ್ನ ಮಾಡಿರುವುದರಿಂದ ಯೋಜನೆಯು ಸಮಸ್ಯೆಯ ಭಾಗವಾಗಿದೆ. ನೇವಿ, ರೈಲ್ವೆ, ಎನ್ಎಚ್ಎಐ ಅವರು ತಮ್ಮ ಯೋಜನೆಗಳಿಂದ ಮಳೆಯ ನೀರು ಹರಿಯುವ ದಾರಿಯನ್ನ ಬಂದ್ ಮಾಡಿರುವುದರಿಂದ ಮಳೆ ನೀರು ರಸ್ತೆಯಲ್ಲಿ ಹಾಗೂ ಜನವಸತಿ ಪ್ರದೇಶಗಳಿಗೆ ನುಗ್ಗುವಂತಾಗಿದೆ. ತುರ್ತಾಗಿ ರಸ್ತೆ ಬಂದಾಗುವುದನ್ನ ತಡೆಯಬೇಕು. ಈ ವಿಚಾರದಲ್ಲಿ ಯಾವುದೇ ಸಮಜಾಯಿಷಿಯನ್ನ ಕೇಳುವುದಿಲ್ಲ. ಈ ಕುರಿತಾಗಿ ಪ್ರತಿಯೊಂದು ಸಮಸ್ಯೆಯನ್ನ 15 ದಿನದೊಳಗಾಗಿ ಬಗೆಹರಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಆಗಸ್ಟ್ ಅಂತ್ಯ ಇಲ್ಲವೇ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಡಿಸಿ, ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು, ಎನ್ಎಚ್ಎಐ, ಐಆರ್ಬಿ ಅಧಿಕಾರಿಗಳ ಜೊತೆಗೆ ಸ್ವತಃ ಸಂಸದನಾದ ನಾನು ಸಹ ಸ್ಥಳ ಭೇಟಿಗೆ ಬರುತ್ತೇನೆ. ರಸ್ತೆ ಮೇಂಟೆನೆನ್ಸ್ ಮಾಡುವ ಜವಾಬ್ದಾರಿ ಎನ್ಎಚ್ಎಐ ಅವರದ್ದಾಗಿದ್ದು ಅವರು ಆ ಕೆಲಸ ಮಾಡಬೇಕು. ಕುಮಟಾ ಜಲಮಂಡಳಿ ಸಮಸ್ಯೆಗೆ ರಾಜ್ಯ ಸರ್ಕಾರದಿಂದ ಅನುದಾನವನ್ನ ಒದಗಿಸಲಿಕ್ಕೆ ಬೇಡಿಕೆಯನ್ನ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ರೋಡ್ ಅಲೈನ್ಮೆಂಟ್ ಸರಿ ಇಲ್ಲ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ, ಇಂಥದ್ದೆಲ್ಲ ಸುಮಾರು ಒಂದು 60ಕ್ಕೂ ಜಾಸ್ತಿ ಸ್ಪಾಟ್ಗಳನ್ನು ಅವರೇ ಗುರುತಿಸಿದ್ದಾರೆ. ಅದೇ ಸ್ಪಾಟ್ಗಳಿಗೆ ಹೋಗಿ ನಾವು ಈಗಾಗಲೇ ಹೇಳಿರೋ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಂಡಿದ್ದಾರೋ ಇಲ್ಲೋ ಮತ್ತು ಅಷ್ಟರ ನಂತರದಲ್ಲಿ ಏನು ಬದಲಾವಣೆ ಇದೆ, ಇದನ್ನೆಲ್ಲವನ್ನು ಕೂಡ ಕೂಲಂಕುಷವಾಗಿ ನಾವು ಇದೊಂದು ನೈಸರ್ಗಿಕ ವಿಕೋಪ, ಇದನ್ನು ನಾವು ಕೃತಕವಾಗಿ ನಾವು ನಿಲ್ಲಿಸ್ತೀವಿ ಮಾಡ್ತೀವಿ, ಇದೆಲ್ಲ ಸುಮ್ಮನೆ ಹಿಪೋಕ್ರಸಿ ಆಗುತ್ತೆ. ಈ ಥರ ನೈಸರ್ಗಿಕ ವಿಕೋಪಗಳು ಎಲ್ಲೇ ನಡೆದಾಗಲೂ ಕೂಡ ತುರ್ತಾಗಿ ನಾವು ಸ್ಪಂದಿಸಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ರಾಜ್ಯ ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ವಿಶೇಷ ಶ್ರಮ ವಹಿಸಿದೆ, ಅದಕ್ಕೆ ವಿಶೇಷ ತಂಡಗಳನ್ನು ಮಾಡಿದೆ, ಅದನ್ನು ಉಸ್ತುವಾರಿಯನ್ನ ಸಮರ್ಥವಾಗಿ ನೋಡ್ತಾ ಇದ್ದಾರೆ. ನೈಸರ್ಗಿಕ ವಿಕೋಪಗಳು ಎಲ್ಲೇ ನಡೆದರೂ ಕೂಡ ಅದು ಮುಂಚಾಗ್ರತವಾಗಿ ನಮಗೇನು ಗೊತ್ತಾಗೋದಿಲ್ಲ, ನಡೆದಾಗ ತಕ್ಷಣದಲ್ಲಿ ನಾವು ಅದನ್ನು ಕ್ರಮ ತಗೊಂತೀವಿ. ಅದಕ್ಕೋಸ್ಕರವೇ ಇಲ್ಲಿ ಇನ್ನೂವರೆಗೂ ಕೂಡ ನ್ಯಾಷನಲ್ ಹೈವೇ ಇದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ. ಜನರಿಗೆ ಓಡಾಟಕ್ಕೆ ಬಿಟ್ಟುಕೊಟ್ಟಿದ್ದಾರೆ ಬಿಟ್ಟರೆ ಅಧಿಕೃತವಾಗಿ NHAಗೆ ಈ ರಸ್ತೆ ಇನ್ನೂವರೆಗೂ ಹಸ್ತಾಂತರ ಆಗಲಿಲ್ಲ. ಎಲ್ಲಿ ತನಕ ನಮ್ಮ ಎಲ್ಲ ಸುರಕ್ಷತಾ ನಿಯಮಗಳು ಮತ್ತು ಕೆಲಸಗಳು ಇದೆಲ್ಲ ಪರಿಪೂರ್ಣ ಆಗುದಿಲ್ಲ, ಅಲ್ಲಿ ತನಕ ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋದೇ ಇಲ್ಲ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾರವಾರ ಅಂಕೋಲಾ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ಸಹಾಯಕ ಆಯುಕ್ತೆ ಜಯಲಕ್ಷ್ಮೀ ರಾಯಕೊಂಡ ಸೇರಿದಂತೆ ಎನ್ಎಚ್ಎಐ, ಐಆರ್ಬಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.